ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಂತಹ ಬಹದ್ದೂರ್ ಗಂಡು. ಜೊತೆಗೆ ಒಂದು ಇಂಟರ್ವ್ಯೂ ಅಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇಷ್ಟೇ ಡೈಲಾಗ್ ಅನ್ನ ಅವರು ಎಷ್ಟೋ ಟೈಮಿಂದ ಕೇಳಿಸ್ಕೊಂತಾನೆ ಇರ್ತಾರೆ. ಎಷ್ಟು ಹೇಗೆ ತಾಳ್ಮೆ ಬರುತ್ತೆ ಅಂದ್ರೆ, ಅವ್ರು ಹೇಳಿದ ಒಂದೇ ಮಾತು, ಸಮಯ ಎಲ್ರಿಗೂ ಅಮೂಲ್ಯವಾದದ್ದು, ಅವರೇ ಅಷ್ಟು ಸಮಯ ಕೊಟ್ಟು ಬರ್ತಿದ್ದಾರೆ ಅಂದ್ರೆ ನಾನು ಕೂಡ ಆ ಸಮಯವನ್ನು ಕೊಡಬೇಕಾಗತ್ತೆ ಅಂತ. So thank you so much for coming sir. Screen ಒಂಚೂರು ಬಿಡ್ಬೇಕಿತ್ತು ಸರ್, ಕೆಳಗೆ ಬಿಡ್ಬೇಕು.
ಇಲ್ಲಿ ಬಂದರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನಾನು ನೋಡಿದ್ದೀನಿ, ಪಪ್ಪಿ. ತುಂಬಾನೇ ಒಳ್ಳೆ ಆ್ಯಕ್ಟ್ರು ನಮ್ಮ ಜಗದೀಶ್ ಅವರು, ಆದಿತ್ಯ ಅವರು, ಮತ್ತು ದುರ್ಗಪ್ಪನವರು ಇಲ್ಲಿ. ಅಣ್ಣ ಬರ್ರಣ, ಮತ್ತು ರೇಣುಕಾ ಮೇಡಮ್ ಅವ್ರು ಬನ್ನಿ. ನಮಸ್ತೆ. ಇವ್ರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ತುಂಬಾ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ದುರ್ಗಪ್ಪನವರು ಹಾಗೂ ರೇಣುಕಾ ಮೇಡಮ್ ಅವರು. ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಿಮ್ಮ ಅಪ್ಪನಿಗೆ ಹೇಳಲ್ವಾ ನಾಯಿಕಾಯಿ ಅಂತ? ಅದಕ್ಕೆ ಇವರು ಡೈಲಾಗ್ ಹೇಳಿದ್ರೇನೆ ಕರೆಕ್ಟಾಗಿರುತ್ತೆ ಅಲ್ವಾ?
ಎಸ್, ಕರೆಕ್ಟಾಗಿ ನೆನ್ಪಿಟ್ಕೊಂಡೆ ನಾನು ಫಸ್ಟ್ ಯಾರು ಅಂತ. ಸಖತ್ತಾಗಿ ಹೇಳ್ಕೊಡ್ತೀನಿ.
ಏ ಪರಿಸ್ಯಾ, ಬೆಳಗ್ಗೆಯಿಂದ ನಾಯಿ ಒದ್ರಕತೈತಿ, ಕರ್ಕೊಂಡ್ ಹೋಗೋದ್ನ ಹೊರಗ.
ಏ ಬಿಡು ಬೇ, ಅಲ್ಲಿ ಹೋಗಿ ನಾನು ಹೇಳಕ್ ಬಿಡಲ್ಲ ಅದು. ಅಪ್ಪ ಅಪ್ಪದಂಗ ಅಪ್ಪ ಕರ್ಕೊಂಡು ಹೋಗ್ಕೊಂಬಿಡು ಬೇ.
ಅದಕ್ಕೆ
ಏ ನೀ ಮೌನ್ ಬೇಬರ್ ಸುಳೆ ಮಗನ, ನಾಯಿ ಕಾಯವನ್ ಮಾಡಿ ಅಲ್ಲೇ ನಾನು ತಗೊಂಡ್ ಹೋಗತ್ತಾಗ.
ವಾವ್, ಎಷ್ಟು ಸಹಜವಾದ ಅಭಿನಯ, ಅದ್ಭುತವಾಗಿತ್ತು. ಪಪ್ಪಿ ಸಿನಿಮಾದ ಕಡೆಯಿಂದ ಧ್ರುವ ಸರ್ಜಾ ಸರ್ ಅವ್ರಿಗೆ ಈಗ welcome ಮಾಡ್ತಿದ್ದಾರೆ ಬೊಕ್ಕೆ ಕೊಟ್ಟು.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತು ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ದುರ್ಗಪ್ಪನವರು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟ್ರು ಆಯುಷ್ ಸರ್ ಅವರು. ಈ ಚಿತ್ರ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದರೆ ಒಂದು ನಾಯಿ ಅಂದರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾ ಚೆನ್ನಾಗಿರುವಂಥ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೇನೆ. ಯಾಕೆಂದರೆ ಎಲ್ಲ ಹೊಸ ಪ್ರತಿಭೆಗಳಿಗೆ ನಮ್ಮ ಇಡೀ ಕನ್ನಡ ಕಲಾಭಿಮಾನಿಗಳು ಯಾರೂ ಕೈ ಬಿಟ್ಟಿಲ್ಲ. ಈ ಚಿತ್ರನೂ ಚಿತ್ರಮಂದಿರದಲ್ಲಿ ನೋಡಿ ಎಲ್ರಿಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ.
ನೀವು ಯಾರಿಗೂ ಕೈ ಬಿಟ್ಟಿಲ್ಲ. ದಯವಿಟ್ಟು ಕಲಾವಿದ್ರ ಕೈ ಹಿಡೀರಿ. ಇವ್ರು ನಿಜವಾದ ಕಲಾವಿದರು. So all the very best ಇಡೀ ಎಂಟೈರ್ ಟೀಮ್ಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ಅಂದಪ್ಪನವರು. ಸೊ ಇಡೀ ಎಂಟೈರ್ ಟೀಮ್ಗೆ, ಪಪ್ಪಿಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
Super.